ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್. ನಾನು Shashidhar Bhat ಎಂದಿನಂತೆ ಹಾಜರಾಗಿದ್ದೀನಿ. ಒಂದು ಪತ್ರಿಕೆಯ ಒಂದೆರಡು ಸುದ್ದಿಗಳನ್ನು ವಿಶ್ಲೇಷಣೆ ಮಾಡುವುದೇನಿದೆ ಅದು ಈ ಕಾರ್ಯಕ್ರಮದ ಉದ್ದೇಶ, ಮೀಡಿಯಾ ವಾಚ್. ಸೊ ಇವತ್ತು ಕೂಡ ಒಂದು ಎರಡು ಪ್ರಮುಖ ಸುದ್ದಿಗಳ ಬಗ್ಗೆ ತಮ್ಮ ಜೊತೆ ಮಾತನಾಡಬೇಕು ಅಂತ ನನಗೆ ಅನ್ನಿಸ್ತು. ಮಾತನಾಡೋದಕ್ಕಿಂತ ಮೊದಲು ಎಸ್, ಇದು ನನ್ನ ಡಿಜಿಟಲ್ ವಾಹಿನಿ, ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತುವುದನ್ನು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಜೊತೆಗೆ ನಿಲ್ಲಿ. ನೀವು ನನ್ನ ಅನ್ನದಾತರು, ನನ್ನಲ್ಲಿ ಸ್ಫೂರ್ತಿ ತುಂಬಿದವರು, ನನ್ನಲ್ಲಿ ಪ್ರೀತಿ ತುಂಬಿದವರು, ನನ್ನ ಜೊತೆಗೆ ನಿಂತವರು. ದಿನ ಹಲವು ಜನ ನನಗೆ ಸಂದೇಶಗಳನ್ನು ಕಳಿಸ್ತಾರೆ, ಸಾರ್ ಮುನ್ನಡೆಯಿರಿ, ನಾವು ಜೊತೆಗಿದ್ದೇವೆ. ಎಸ್, ಎಲ್ಲ ಹೋರಾಟಗಳಿಗೂ ಇಂತಹ ಒಂದು ಧ್ವನಿ ಇದೆಯಲ್ಲ, ಅದು ಶಕ್ತಿಯನ್ನು ತುಂಬುತ್ತೆ. ಈ ಕಾಲಘಟ್ಟದಲ್ಲಿ ಒಬ್ಬ ಪತ್ರಿಕೋದ್ಯಮಿಯಾಗಿ ನಾನು ಇಂತಹ ಹೋರಾಟವನ್ನು ಕೂಡ ನಡೆಸಬೇಕು. ಅದು ಜನರನ್ನು ಜಾಗೃತಿಗೊಳಿಸುವಂಥದ್ದು. ಆ ಜಾಗೃತಿಯ ಕೆಲಸ ಒಬ್ಬ ಪತ್ರಿಕೋದ್ಯಮಿಯ ಹೊಣೆಗಾರಿಕೆ ಕೂಡ ಅಂತ ನಂಬಿದವನು ನಾನು. ಅದಕ್ಕೆ ತಾವು ನನ್ನ ಜೊತೆಗೆ ನಿಂತಿರುವುದರಿಂದ ತಮಗೆ ನಾನು ಪ್ರೀತಿಪೂರ್ವಕ ನಮನಗಳನ್ನು ಸಲ್ಲಿಸಲೇಬೇಕು. ಹಾಗೆ ನನ್ನ ಬೈಯುವವರಿದ್ದಾರೆ, ಬೈತಾನೆ ಇರ್ತಾರೆ, ಅವ್ರು ಏನು ಮಾಡೋಕ್ಕೂ ಆಗಲ್ಲ. ಅದು ಹತಾಶೆ, ಸೊಂಟದ ಕೆಳಗಿನ ಮಾತು, ಇನ್ನೊಂದು ಮಾತು, ಅಮ್ಮನನ್ನು ಎಳೆಯುವುದು ಸಮಾಜ ಎಲ್ಲಿಗೆ ಬಂದಿದೆ ಅನ್ನೋದನ್ನು ತೋರಿಸುತ್ತೆ. ಧರ್ಮದ ಆಧಾರದ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಹಿಂದೂ ಧರ್ಮದ ವಿರೋಧಿ ಅನ್ನೋದು, ಪಾಕಿಸ್ತಾನಕ್ಕೆ ಹೋಗಯ್ಯ ನೀನು ಅನ್ನುವುದು, ಯಾರಿಗೂ ಸಾಬ್ರಿ ಹುಟ್ಟಿದೀಯಾ ಅನ್ನೋದು, ಇಂತಹ ಜನ ಏನಿದ್ದಾರೆ ಇವರೆಲ್ಲ ಇಂತಹ ಒಂದು ವಾತಾವರಣವನ್ನು ಸೃಷ್ಟಿಸಿದ ಸಂದರ್ಭದಲ್ಲಿ ಸರ್ಕಾರ ಒಂದು ಮಹತ್ವದ ತೀರ್ಮಾನವನ್ನು ತೆಗೆದುಕೊಳ್ಳುತ್ತದೆ. ಎಸ್, ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ನಿನ್ನೆ ಅದನ್ನು ಅನೌನ್ಸ್ ಮಾಡಿದ್ದಾರೆ. ಅದು ಮಂಗಳೂರು ಕಮಿಷನರೇಟಿಂದ, ಕಮಿಷನರೇಟ್ ಅಂದರೆ ಮಂಗಳೂರಿನ ಏನು ಪೊಲೀಸ್ ಕಮಿಷನರ್ ಇರ್ತಾರಲ್ಲ ಅದರ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶ ಅಂತ. ಅಲ್ಲಿ ಈ ಒಂದು ಕೋಮುದ್ವೇಷ ನಿಗ್ರಹ ಘಟಕ ಅಂತ, ಒಂದು ಕೋಮುದ್ವೇಷವನ್ನು ನಿಗ್ರಹಿಸುವಂಥ ಒಂದು ಘಟಕವನ್ನು ಪ್ರಾರಂಭಿಸ್ತೀವಿ ಅಂತ. ಸೊ ಬೆಳಗ್ಗೆನೆ ಕೂಡ ಮಾಹಿತಿಗಳು ಬರ್ತಾ ಇವೆ. ಇದು ಯಾರ್ಯಾರು ಅಧಿಕಾರಿಗಳಿರ್ತಾರೆ, ಏನಿರ್ತಾರೆ, ಏನು ರೂಪುರೇಷೆಗಳೇನು, ಆ ವಿವರಗಳನ್ನು ಕಮಿಷನರ್ ಅವರು ಪ್ರಕಟಿಸ್ತಾರೆ ಅನ್ನುವ ವರದಿ ಕೂಡ ಬಂದರೆ, ಮೊದಲನೇದಾಗಿ ಇದನ್ನು ನಾವು ಸ್ವಾಗತಿಸಲೇಬೇಕು. ಯಾಕೆಂದರೆ ದಕ್ಷಿಣ ಕನ್ನಡ ಇವತ್ತು ಕೋಮು ಜ್ವಾಲೆಯನ್ನು ಹರಡುವ ಪ್ರದೇಶವಾಗಿ ಬದಲಾಗ್ಬಿಟ್ಟಿದೆ. ಎಂತಹ ನಾಡಾಗಿತ್ತು ಅದು. ಅಲ್ಲಿರುವ ದೈವಗಳು, ಜನಪದ ಪ್ರತಿಯೊಂದನ್ನು ಕೂಡ ಅಲ್ಲಿ ಬದುಕನ್ನು ಎತ್ತರಿಸುವುದಕ್ಕಾಗಿ ಅದನ್ನು ಬಳಸ್ತಾ ಇದ್ದರು. ಅಲ್ಲಿ ಭೂತಗಳಲ್ಲೂ ಕೂಡ ಮುಸ್ಲಿಂ ಭೂತಗಳಿದ್ದವು, ಕ್ರಿಶ್ಚಿಯನ್ ಭೂತಗಳಿದ್ದವು, ಹಿಂದೂ ಭೂತಗಳಿದ್ದವು, ಸಮಾನವಾದ ಆಚರಣೆ ನಡೀತಿತ್ತು. ಆದರೆ ಇವತ್ತು ದಕ್ಷಿಣ ಕನ್ನಡ ಹಾಗೆ ಉಳಿದಿಲ್ಲ.
ಒಂದು ಧರ್ಮವನ್ನು ಪ್ರತಿನಿಧಿಸುವ ಬಣ್ಣದ ಶಾಲುಗಳನ್ನು ಹಾಕಿಕೊಂಡವರು ರಸ್ತೆಗೆ ಇಳಿತಾ ಇದ್ದಾರೆ. ಅನ್ಯ ಧರ್ಮೀಯ ಒಬ್ಬ ಹುಡುಗ ಹುಡುಗಿ ಎಲ್ಲೋ ಬೀಚ್ಗೆ ಹೋದರೆ, ಇನ್ನೊಂದು ಕಡೆ ಹೋದರೆ ಅವರ ಮೇಲೆ ದಾಳಿ ನಡೆಸಲಾಗ್ತಾ ಇದೆ. ಹಾಗೆ ಯಾರೋ ಕಾಲೇಜು ಹುಡುಗರು ಒಂದು ಹೋಟೆಲ್ಗೆ ಹೋಗಿ ಸಂಜೆ ಹೊತ್ತು ಕೂತು ಒಂದು ಗ್ಲಾಸ್ ಬಿಯರ್ ಕುಡಿದು ನರ್ತನ ಮಾಡ್ತಿದ್ರೆ ಅವರ ಮೇಲೆ ದಾಳಿ ನಡೀತಾ ಇದೆ. ಅಂಥದ್ದನ್ನು ನಿಲ್ಲಿಸುವ ಯತ್ನ ನಡೀತಾ ಇದೆ. ಅಂದರೆ ಧರ್ಮದ ಮೂಲಕ ಸಾಮಾಜಿಕ ಬದುಕನ್ನು ನಿಯಂತ್ರಿಸುವಂತಹದ್ದು ಹಾಗೂ ಯಾರು ಹೇಗೆ ಬದುಕಬೇಕು ಅನ್ನೋದನ್ನು ಈ ಜನ, ಇವರು ಅಲ್ಪಸಂಖ್ಯಾತರು, ಇವ್ರು ಹೆಚ್ಚು ಜನನೂ ಇಲ್ಲ, ಇವರು 10 ಜನ 20 ಜನ ಶಾಲ ಹಾಕೊಂಡು ಬರ್ತಿರ್ತಾರೆ, ಅವರು ನಿಯಂತ್ರಿಸುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಭಯದ ವಾತಾವರಣ ಸೃಷ್ಟಿಯಾಗಿದೆ ದಕ್ಷಿಣ ಕನ್ನಡದಲ್ಲಿ. ನೀವು ರಸ್ತೆಯಲ್ಲಿ ಒಬ್ಬ ಹಿಂದೂ ಮುಸ್ಲಿಂ ಇದ್ದರೆ ಅವನು ಮಾತನಾಡದಿರುವ ಒಂದು ಹಿಂದೂ ಹುಡುಗಿ, ಒಂದು ಹಿಂದೂ ಮುಸ್ಲಿಂ ಹುಡುಗ ಮಾತನಾಡೋ ಹಾಗಿಲ್ಲ. ಅಂಥ ಒಂದು ವಾತಾವರಣ ಸೃಷ್ಟಿಸಿ ಅದು ಕಳೆದ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಅದನ್ನು ಎಲ್ಲೆಡೆಗೆ ಪಸರಿಸುವ ಕೆಲಸ ಮಾಡಲಾಯಿತು. ಅದರಲ್ಲಿ BJPಯ ಮಹಾನ್ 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 ನಾಯಕರುಗಳೆಲ್ಲ ಇದ್ದರು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಂತಹ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಅದನ್ನು ಯಾರು ಶಾಂತಿಯನ್ನು ಬಯಸ್ತಾರೆ, ಯಾರು ಪ್ರೀತಿಯನ್ನು ಬಯಸ್ತಾರೆ ಅವರು ಸ್ವಾಗತಿಸಲೇಬೇಕು. ಹಾಗಿದ್ರೆ ಈ ಒಂದು ಕೋಮುಗಲಭೆ ನಿಗ್ರಹ ದಳ ಹ್ಯಾಕೆ ಕೆಲಸ ಮಾಡುತ್ತೆ? This the first question. ಆ ವಿವರ ಇನ್ನೂ ಬಂದಿಲ್ಲ. ಎಷ್ಟು ಜನ ಪೊಲೀಸ್ ಅಧಿಕಾರಿಗಳಿರ್ತಾರೆ, ಹೇಗಿರ್ತಾರೆ, ಅವರು ಸೋಮೋಟೋ ಕೇಸ್ಗಳನ್ನು ದಾಖಲಿಸ್ತಾರ ಅಥವಾ ದೂರು ಕೊಟ್ಟರೆ ಮಾತ್ರ ದಾಖಲಿಸ್ತಾರ? ಇದು ಕೇವಲ ಸಾಮಾಜಿಕ ಬದುಕಿಗೆ ಸಂಬಂಧಪಟ್ಟಿದೆಯಾ? ಸಾಮಾಜಿಕ ಜಾಲತಾಣಗಳಲ್ಲಿ ಇಂತಹ ಕೆಲಸವನ್ನು ಮಾಡ್ತಾರಲ್ಲ, ಅವರ ಮೇಲೂ ಕೂಡ ಇನ್ನು ನಿಯಂತ್ರಿಸಲಾಗುತ್ತಾ, ಈ ದಳ ಕೈಗೊಳ್ಳುತ್ತಾ? ಇಂಥ ವಿವರಗಳು ಇನ್ನೂ ಬಹಿರಂಗಗೊಳ್ಳಬೇಕಾಗಿದೆ. ಸೊ ಆದರೆ ಇದರ ಅಗತ್ಯ ಇದೆ ಅನ್ನೋದು ಕೇವಲ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಇಂತಹ ದಳಗಳು ಇರಬೇಕಾದ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ ಪ್ರಕಾರ ಇದನ್ನ ಪ್ರಾಯೋಗಿಕವಾಗಿ ಮೊದಲು ದಕ್ಷಿಣ ಕನ್ನಡ ಜಿಲ್ಲೆ, ಅಂದರೆ ಮಂಗಳೂರು ಕಮಿಷನರೇಟ್, ಅಂದರೆ ಮಂಗಳೂರು ಪೊಲೀಸ್ ಕಮಿಷನರ್ ಕಚೇರಿಯ ವ್ಯಾಪ್ತಿಯಲ್ಲಿ ಮಾತ್ರ ಮಾಡ್ತಿದ್ದೀವಿ ಅಂತ. ಸೊ ಅಂದರೆ ಅದು ಉಡುಪಿ ಗಿಡುಪಿ ಈ ಕಡೆ ಬರಲ್ಲ, ಅದನ್ನು ಮುಂದೆ ಮಾಡಬಹುದು. ಸೊ ಆದರೆ ಇದನ್ನು ಕಾರ್ಯಸೂಚಿ ಇನ್ನೂ ಹೊರಗಡೆ ಬಂದಿಲ್ಲ. ಬಟ್ ಈ ಮೆಸೇಜ್ ಇಟ್ಸೆಲ್ಫ್ ಏನಿದೆ, ಈ ಮೆಸೇಜೇನೆ ಅದರ ಪರಿಣಾಮವನ್ನು ಬೀರುತ್ತೆ. ನಾವು ಇತ್ತೀಚೆಗೆ ತಾನೇ ನೋಡಿದ್ದೀವಿ ಏನಾಯಿತು, ಒಂದು ಕೊಲೆ ಪ್ರಕರಣ ನಡೀತಿ, ಯಾರೋ ಹೋಗ್ಬಿಟ್ಟು ಯಾರೋ ಹಸುನನ್ನೋ ಇನ್ನೊನ್ನೋ ಗಾಡೀಲಿ ತಗೊಂಡು ಹೋಗ್ತಿದ್ದ, ಪಾಪ ಸಂತೆಗೆ ತಗೊಂಡು ಹೋಗ್ತಾ ಇದ್ದಂತೆ, ಕೊಲೆ ಪ್ರಕರಣ ನಡೆಯೋದು. ಇಂತಹ ಘಟನೆಗಳನ್ನು ನಿಯಂತ್ರಿಸಬೇಕಾಗಿದೆ. ಇದನ್ನು ಈ ನಿಗ್ರಹ ದಳ ಹೇಗೆ ಮಾಡುತ್ತೆ, ಹೇಗೆ ನಿಗ್ರಹಿಸುತ್ತೆ ಅಂತ, ಅದಕ್ಕಿರುವ ಅಧಿಕಾರ ವ್ಯಾಪ್ತಿ ಯಾವುದು?
ಅದು ಬಹಳ ಮುಖ್ಯವಾದದ್ದು. ಅವರು ಯಾರೋ ಇಂತಹ ಒಂದು ಘಟನೆಗಳ ಸಂದರ್ಭದಲ್ಲಿ ಬಂದು ದೂರು ಕೊಟ್ಟರೆ ಕ್ರಮ ಕೈಗೊಳ್ತೇನೆ ಅಂದರೆ ಅಲ್ಲ. ಈ ನಿಗ್ರಹ ದಳ ಸತತ ಪ್ರಚಾರವನ್ನು ನಡೆಸಬೇಕಾಗಿದೆ. ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಕೋಮು ಜ್ವಾಲೆ ಅಲ್ಲಿಯ ಅಭಿವೃದ್ಧಿಯ ಮೇಲೆ ಯಾವ ದುಷ್ಪರಿಣಾಮವನ್ನು ಬೀರಿದೆ ಅನ್ನೋದನ್ನು ತಿಳಿಸುವ ಕೆಲಸ ಕೂಡ ಆಗಬೇಕಾಗಿದೆ. ಆ ಕೆಲಸವನ್ನು ಇದು ಮಾಡುತ್ತಾ ಇಲ್ವಾ ಗೊತ್ತಿಲ್ಲ. ಆದರೆ anyway it's a positive step ಅಂತ ನಂಬಿದ್ದೀನಿ ನಾನು. ಇದು ಒಂದು ಗುಣಾತ್ಮಕವಾದ ಹೆಜ್ಜೆ, ಪೂರಕವಾದ ಹೆಜ್ಜೆ. ಇದು ಸ್ವಲ್ಪ ಮಟ್ಟಿಗೆ ಈ ಧರ್ಮವನ್ನು ಹಿಡಿದುಕೊಂಡು ರಕ್ತಪಾತ ಮಾಡುವವರು ಸಮಾಜದ ಎರಡು ಧರ್ಮದ ಜನರ ನಡುವೆ ಒಂದು ಒಡಕನ್ನು ಯಾರು ನಿರ್ಮಿಸ್ತಾರೋ ಅವರಿಗೆ ಒಂದು ಹಿಂಜರಿಕೆಯನ್ನು ಈ ಒಂದು ಪ್ರಕಟಣೆ ಮಾಡ್ಬೋದು ಅಂತ ನಂಬಿದೆ. ಆದರೆ ಕೇವಲ ಪ್ರಕಟಣೆ ಮಾಡಿ ಸುಮ್ಮನೀರು ಕೂಡುದು, ಅದನ್ನು ಇಂಪ್ಲಿಮೆಂಟ್ ಮಾಡುವುದಕ್ಕೆ ಎಸ್ ಕ್ರಮ ಕೈಗೊಳ್ಳಬೇಕು. Let us wait and see. ನಾನು ಅದನ್ನು ನಂಬಿದವನು, ತಾಳ್ಮೆ ಇರಬೇಕು ಅಂತ. ಅದು ಬಂದ ತಕ್ಷಣ ಒದರೋದು ಹೇಳೋದು ಅದು ಒಂದು ಸಾಂಸ್ಕೃತಿಕ ಮನಸ್ಸಿನ ಕೆಲಸ ಅಲ್ಲ. Will have to give a time, any government for that matter. ಒಂದು ತಾಳ್ಮೆಯಿಂದ ನೋಡೋಣ ಇವರು ಏನು ಮಾಡ್ತಾರೆ ಅಂತ. ನಾನು ಇನ್ನೊಂದು ಸುದ್ದಿ ಬಗ್ಗೆ ಮಾತನಾಡೋದಕ್ಕೆ ಹೊರಟಿದ್ದು, ಅದು ಗೋಹತ್ಯಾ ನಿಷೇಧ ಕಾನೂನಿಗೆ ಸಂಬಂಧಪಟ್ಟ ಹಾಗೆ. ಈ ಬಗ್ಗೆ ಸಚಿವ ವೆಂಕಟೇಶ್ ಒಂದು ಹೇಳಿಕೆ ನೀಡಿದರು. ಏನಪ್ಪ ಹೇಳಿಕೆ? ಈ ಗೋಹತ್ಯಾ ನಿಷೇಧ ಕಾನೂನು ಅದರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಸಂಪುಟದಲ್ಲಿ ಅಂತ. ಪರಿಶೀಲನೆ ಮಾಡ್ತೀವಿ ಅಂತ ಅಂದರೆ ಆ ಕಾನೂನನ್ನು ಹಿಂಪಡಿತೀವಿ ಅಂತ ಅಲ್ಲ, ಅದನ್ನು ಕಾನೂನು ಸಚಿವ HK Patil clarify ಮಾಡಿದ್ದಾರೆ. ಈ ಬಗ್ಗೆ ಇನ್ನು ಯಾವುದೇ ನಾವು ಆಲೋಚನೆಯನ್ನು ಮಾಡಿಲ್ಲ, ಅದು ಯಾವುದು ಸರ್ಕಾರದ ಮುಂದೆ ಇಲ್ಲ. ಆದರೆ ನನ್ನ ಪ್ರಶ್ನೆ ಇರುವುದು, ಗೋಹತ್ಯಾ ನಿಷೇಧ ಕಾನೂನು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿದೆ? That is the most important thing. ಅದರ ಜೊತೆಗೆ ಗೋಹತ್ಯಾ ನಿಷೇಧ ಕಾನೂನು ಬಂದ ಮೇಲೆ ಗ್ರಾಮೀಣ ಆರ್ಥಿಕತೆಯ ಮೇಲೆ ಇದು ಯಾವ ಪರಿಣಾಮವನ್ನು ಬೀರಿದೆ? ತಾವು ಗ್ರಾಮಾಂತರ ಪ್ರದೇಶ ಜನ ಆಗಿದ್ರೆ ಒಂದು ನಿಮಿಷ ಯೋಚನೆ ಮಾಡಿ. ವಯಸ್ಸಾದ ಆಕಳುಗಳನ್ನು ನೀವೇನು ಮಾಡ್ತಿದ್ದೀರಿ ಈಗ? I want to know. ಅದನ್ನು ನೀವು ಮಾರಾಟ ಮಾಡುವುದಕ್ಕೆ ಯಾರೂ ಬರ್ತಾ ಇಲ್ಲ, ಭಯದಿಂದ ಖರೀದಿ ಮಾಡೋದಕ್ಕೆ ಬರ್ತಾ ಇಲ್ಲ. ಬಹುತೇಕ ಸಂದರ್ಭಗಳಲ್ಲಿ ಉಪಯೋಗಕ್ಕೆ ಬರದ ಜಾನುವಾರುಗಳನ್ನು ಮಾರಾಟ ಮಾಡುವ ಒಂದು ಪರಂಪರೆ ಗ್ರಾಮಾಂತರ ಪ್ರದೇಶದಲ್ಲಿತ್ತು. ಯಾಕಂದರೆ ಇವತ್ತಿನ ನಮ್ಮ ಗ್ರಾಮೀಣ ಆರ್ಥಿಕತೆ ಹೇಗಿದೆ ಅಂದರೆ, ಉಪಯೋಗಕ್ಕೆ ಬರಲಾರದ ಹಸುವನ್ನಾಗಲಿ ಎಮ್ಮೆಯನ್ನಾಗಲಿ ಇನ್ನೊಂದಾಗಲಿ ಸಾಕುವುದಕ್ಕೆ ಸಾಧ್ಯ ಆಗಲ್ಲ, ಮೇವಿಲ್ಲ. ಸೊ ಯಾವುದಕ್ಕೆ ಉಪಯೋಗಕ್ಕೆ ಬೇಕೋ ಅದನ್ನು ಮಾತ್ರ ಬಳಸಿ ಉಳಿದದ್ದನ್ನು ಮಾರಾಟ ಮಾಡ್ತಾಯಿದ್ರು ವಯಸ್ಸಾದ ಮೇಲೆ. ಇವತ್ತದನ್ನಷ್ಟು ಸುಲಭವಾಗಿ ಮಾಡುವಂತಿಲ್ಲ.
ಸೊ ಆ ಕಾರಣಕ್ಕಾಗಿ ನನಗೆ ಬಂದಿರುವ ವರದಿ ಪ್ರಕಾರ, ನಾನು ಓದಿ ತಿಳಿದುಕೊಂಡ ಹಾಗೆ, ನಾನು ಜನರ ಜೊತೆ ಮಾತನಾಡಿದಾಗೆ, ಇವು ಎಲ್ಲ ಕೂಡ ಇಂತಹ ವಯಸ್ಸಾದ ಹಸುಗಳನ್ನು ಎಲ್ಲ ರಸ್ತೆಗೆ ಬಿಡಲಾಗ್ತಾ ಇದೆ ಅಂತ. ಬಿಡಾಡಿ ದನಗಳು ಅಲ್ಲಿ ಇಲ್ಲಿ ಓಡಾಡ್ತಿರ್ತವೆ ನೋಡಿ, ನೀವು ಹೋದರೆ ಅಲ್ಲೇ ರಸ್ತೆ ಪಕ್ಕದಲ್ಲಿ ಸಿಕ್ಕಿದ್ದೇನೇನೋ ತಿಂದ್ಬಿಟ್ಟು, ಪ್ಲಾಸ್ಟಿಕ್ ತಿಂದು ಇನ್ನೊಂದು ತಿಂದು ಅವ್ರ ಆರೋಗ್ಯನೋ ಹಾಳು, ಅದನ್ನು ನೋಡಿಕೊಳ್ಳೋರಿಲ್ಲ. ಅದ್ರ ಜೊತೆಗೆ ಸರ್ಕಾರ, BJP ಸರ್ಕಾರ ಒಂದು ಘೋಷಣೆಯನ್ನು ಮಾಡಿತ್ತು, ಅದು ಗೋಶಾಲೆಗಳದ್ದು. ಎಷ್ಟು ಗೋಶಾಲೆಗಳಾಗಿವೆ ಸ್ವಾಮಿ? ಗೋಶಾಲೆ ವ್ಯವಸ್ಥೆಯನ್ನು ಮಾಡಿದ್ರು ಅವರು. ಏನಂದರು ಪ್ರಭು ಚವ್ಹಾಣ, ಹಿಂದಿನ ಪಶುಸಂಗೋಪನಾ ಸಚಿವರು, ಈಗೇನೋ ಬಂದು ಬಂದು ಬೇರೆ ಭಾಷಣ ಹೊಡೆದಿದ್ದಾರೆ, ಇವತ್ತು ಹೊಡೆದಿದ್ದಾರೆ. ಏನು ಹೇಳಿದ್ರು ಅವರು? ಎಷ್ಟು ಗೋಶಾಲೆಗಳಾಗಿವೆ? ಬಿಟ್ಟಾಕಿ, ಅದನ್ನು ಬಿಟ್ಟಾಕಿ. ಅಲ್ರಿ, ನೀವು ಗೋಮಾಂಸ ರಫ್ತು ಏನಿದೆ ಅದು ವಿಶ್ವದಲ್ಲೇ ಭಾರತ ಎರಡನೇ ಸ್ಥಾನದಲ್ಲಿದೆ, ನಿಲ್ಲಿಸ್ಬಿಡಿ. ಅದನ್ನು ಮಾಡ್ತಿದ್ದವ್ರು ಮುಸ್ಲಿಮರಲ್ಲ, ಅಲ್ಪಸಂಖ್ಯಾತರಲ್ಲ. ಪ್ರಮುಖ 5 ಯಾವ ಎಕ್ಸ್ಪೋರ್ಟ್ ಮಾಡ್ತವೆ ಗೋಮಾಂಸವನ್ನು, ಆ ಸಂಸ್ಥೆಗಳು ಯಾರಿಗೆ ಸೇರಿದ್ದು? ಜೈನರು ಮತ್ತು ಬ್ರಾಹ್ಮಣರಿಗೆ ಸೇರಿದ್ದು. ಆದರೆ ಅದರ ಹೆಸರು ಮಾತ್ರ ಮುಸ್ಲಿಂ ಹೆಸರಿಟ್ಟಿದ್ದಾರೆ. ಎಂಥ ಮುಖವಾಡದ ಜನ ನೋಡಿ. ಏನೊಂದು ಅಲ್ಲಮೀನ್ ಎಂಥದ್ದು ಎಕ್ಸ್ಪೋರ್ಟ್ಸ್ ಲಿಮಿಟೆಡ್, ಇನ್ನೊಂದು ಹೆಸರು ಹೀಗೆ, ಎಲ್ಲ ಮುಸ್ಲಿಂ ಹೆಸರು, ಇರುವರು ಜೈನರು ಮತ್ತು ಹಿಂದೂಗಳು. ನಿಲ್ಲಿಸ್ಬಿಡಿ, ಅದನ್ನ ಯಾಕೆ ಮಾಡಲ್ಲ? ಅದ್ರ ಜೊತೆಗೆ ಯಾಕೆ ಡಬಲ್ ಸ್ಟ್ಯಾಂಡರ್ಡು? ಗೋವಾದಲ್ಲಿ ಗೋಮಾಂಸವನ್ನು ಬಳಸ್ಬೋದು, ನಿಮ್ಮದೇನು ವಿರೋಧ ಇಲ್ಲ, BJP ಸರ್ಕಾರ ಇದೆ. ಈಶಾನ್ಯ ರಾಜ್ಯಗಳಲ್ಲಿ ಮಾಡ್ಬೋದು, ಅದಕ್ಕೂ ಯಾವುದೇ ವಿರೋಧ ಇಲ್ಲ. ಕರ್ನಾಟಕದಿಂದ ಅತಿ ಹೆಚ್ಚು ಗೋಮಾಂಸ ಗೋವಾಕ್ಕೆ ಹೋಗುತ್ತೆ, ಏನೂ ಮಾಡಿಲ್ಲ. ಬರೀ ಭಾಷಣ ಹೊಡ್ಕೊಂಡು ಇಲ್ಲಿ ಬೇರೆಯವ್ರ ಕಿವಿ ಮೇಲೆ ಹೂಲ ಇಡ್ತಿದ್ದೀರಾ, ಲಾಲ್ಬಾಗು ಇದನ್ನು ಇಡ್ತಿದ್ದೀರಾ. You should have a stand. ಕೇಂದ್ರದಲ್ಲಿ BJP ಸರ್ಕಾರ ನಿಲ್ಲಿಸ್ಬೇಕು 100%. ದುಡ್ಡೇ ಬೇಡ ನಮಗೆ, ನಮ್ಮ ಗೋಮಾತೆ ಭಾಳ ದೊಡ್ಡದು. ಗೋಮಾಂಸವನ್ನು ರಫ್ತು ಮಾಡುವುದನ್ನು ನಿಷೇಧಿಸ್ತೀವಿ. ಶಕ್ತಿ ಇದೆಯೋ, ಧೈರ್ಯ ಇದೆಯೋ, ಕಾಲು ಕೈ ಸೊಂಟದಲ್ಲಿ ಶಕ್ತಿ ಇದೆಯೋ, ತಲೆಯಲ್ಲಿ ಆ ರೀತಿ ಬುದ್ಧಿ ಇದೆಯೋ? ನೋ, because you are ವ್ಯಾಪಾರಸ್ಥರು. ನಿಮಗೆ ಬದುಕು ಅನ್ನುವುದು ವ್ಯಾಪಾರ, ನಂಬಿಕೆ ಅನ್ನುವುದು ವ್ಯಾಪಾರ. ಯಾವುದೇ ವ್ಯಾಪಾರಸ್ಥ ವ್ಯಾಪಾರಕ್ಕೊಂದು ನೀತಿ ಅಂತಿರುತ್ತೆ. ವ್ಯಾಪಾರದ ಮೂಲ ಉದ್ದೇಶ ದುಡ್ಡು ಮಾಡೋದು. ಆದರೆ ನೀವು ಈ ದುಡ್ಡು ಮಾಡುವ ವ್ಯಾಪಾರಕ್ಕಾಗಿ ಜನರ ನಂಬಿಕೆಯನ್ನು ಬಳಸಿಕೊಳ್ಳುವಂಥ ದ್ರೋಹ ಇನ್ಯಾವುದೂ ಇಲ್ಲ. ಸೊ ಎರಡು ವಿಚಾರದ ಬಗ್ಗೆ ಮಾತನಾಡಿದರೆ ಇನ್ನೂ ಮಾತಾಡಬೇಕಾಗಿತ್ತು, ಸಮಯ ಆಗ್ತಾಯಿದೆ. ಇನ್ನು ಕೆಲವು ವಿಚಾರದ ಬಗ್ಗೆ ಇನ್ನೇನು ಮಾತಾದ ವಿಚಾರ ಇದ್ದರೆ ಸಂಜೆ ಬಂದು ತಮ್ಮ ಜೊತೆ ಇನ್ನೊಮ್ಮೆ ಮಾತಾಡ್ತೀನಿ ನಾನು. ಎನಿವೆ, ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ತಾವು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಹಾಯ ಮಾಡಿ. ತಾವು ಅನ್ನದಾತರು ಒಂದೇ. ಎಸ್ ರಾಜ್ಕುಮಾರ್ ಕಲಿಸಿದ್ದದು ನಮಗೆ. ರಾಜ್ಕುಮಾರ್ ಒಬ್ಬ ಅದ್ಭುತ ನಟ ಮಾತ್ರ ಅಲ್ಲ, ಅವರ ವೈಯಕ್ತಿಕವಾಗೂ ಕೂಡ ನನಗೆ ಅವರ ಜೊತೆ ಒಂದು ಸಂಪರ್ಕ ಎಲ್ಲ ಇತ್ತು ಅಲ್ವಾ. ನೀವು ಬೆಳೆಸುವವರು, ನೀವು ಬೆಳೆಸಿದರೆ ನಾನು ಬೆಳೆಯುವವನು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.